ನಮಸ್ಕಾರ ನೀವು ನೋಡ್ತಾ ಶ್ರೀ ಶ್ರೀಮಾರಿಕಂಬ ಡಿಜಿಟಲ್ ಟಿವಿ ನಾನ್ ಸೃಷ್ಟಿ ನಾಯ್ಕ್ ಸಂವಿಧಾನವು ಪವಿತ್ರ ಗ್ರಂಥವಾದರೆ ಅದರ ಪೀಠಿಕೆಯು ಪ್ರತಿನಿತ್ಯ ಓದುವ ಶ್ಲೋಕವಿದ್ದಂತೆ ಎಂದು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಡಾಕ್ಟರ್ ದಿಲೀಪ್ ಶಶಿ ಹೇಳಿದರು ಅವರು ಕಾರವಾರದಲ್ಲಿ ನಡೆದ ಸಂವಿಧಾನ ದಿನಾಚರಣೆ ಕಾರ್ಯಕ್ರಮದಲ್ಲಿ ಉಪಸ್ಥಿತಿ ವಹಿಸಿ ಮಾತನಾಡಿದರು ಕಾರವಾರದ ಜಿಲ್ಲಾಧಿಕಾರಿ ಕಚೇರಿಯ ಸಭಾಂಗಣದಲ್ಲಿ ಬುಧವಾರ ನಡೆದ ಸಂವಿಧಾನ ದಿನಾಚರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಜಿಲ್ಲಾ ಪಂಚಾಯತ್ ಸಿಇಒ ಡಾಕ್ಟರ್ ದಿಲೀಪ್ ಶಶಿ ಇಂದು ದೇಶದ ನಿಯಮಗಳು ಕಾಯ್ದೆಗಳು ಎಲ್ಲವೂ ಸಂವಿಧಾನದ ಅಡಿಯಲ್ಲಿಯೇ ಇದೆ ಹೀಗಾಗಿ ಪವಿತ್ರ ಗ್ರಂಥ ಸಂವಿಧಾನವಾದರೆ ಅದರ ಪೀಠಿಕೆಯು ಮುಖ್ಯ ಶ್ಲೋಕ ಇದ್ದಂತೆ ಅದರ ಮೇಲೆಯೇ ನಮ್ಮ ದೇಶ ನಿಂತಿದೆ ವಿವಿಧ ದೇಶಗಳ ಉತ್ತಮ ಸಂಗತಿಗಳನ್ನು ಹೆಕ್ಕಿ ಭಾರತದ ಸಂವಿಧಾನ ಮಾಡಲಾಗಿದೆ ಪಾಲಕರು ಮಕ್ಕಳಿಗೆ ಈ ಬಗ್ಗೆ ಹೇಳಿಕೊಡುವ ಮೂಲಕ ಉತ್ತಮ ಪ್ರಜೆಗಳನ್ನು ರೂಪಿಸಬೇಕು ಎಂದರು ಬೆಸ್ಟ್ ಮೈಂಡ್ಸ್ ಇನ್ ದ ಕಂಟ್ರಿ ಅವರು ಕೂತ್ಕೊಂಡು ಇದೆಲ್ಲ ನೋಡಿ ನಮ್ಮ ಇಂಗ್ಲಿಷ್ ವ್ಯಾಲ್ಯೂಸ್ ಅನ್ನು ಇಟ್ಕೊಂಡು ಈ ತರ ಬೇರೆ ಬೇರೆ ಕಾನ್ಸ್ಟಿಟ್ಯೂಷನ್ ಬೆಸ್ಟ್ ಐಡಿಯಾಸ್ ಇಟ್ಕೊಂಡು ಮಾಡ್ರ ಒನ್ ಆಫ್ ದ ಬೆಸ್ಟ್ ಕಾನ್ಸ್ಟಿಟ್ಯೂಷನ್ ದ ವರ್ಲ್ಡ್ ಇರುವುದು ನಮ್ಮ ಭಾರತ ಸಂವಿಧಾನ ಆ ಭಾರತ ಸಂವಿಧಾನ ನಮ್ಮ ರಾಜ್ಯದಲ್ಲಿ ಆಮೇಲೆ ಆಗಿರುವ ಎಲ್ಲಾ ಕಾನೂನುಗಳು ಲಾಸ್ ಆಕ್ಟ್ಸು ಎಲ್ಲ ಲೆಜಿಸ್ಲೇಷನ್ ಆಗಿರುವುದು ಎಲ್ಲಾದ್ರದ್ದು ಬೇಸಿರುವುದು ನಮ್ಮ ಸಂವಿಧಾನ ಸೊ ನಮ್ಮ ಆಗಿರುವ ಎಲ್ಲ ರೂಲ್ಸ್ ಡೀಟೇಲ್ಸ್ ಹೇಳಬೇಕಂದ್ರೆ ನಮ್ಮ ಕಾನ್ಸ್ಟಿಟ್ಯೂಷನ್ ಹೇಳಬಹುದು ನಮ್ಮ ಕಾನ್ಸ್ಟಿಟ್ಯೂಷನ್ ನ ಸಾಲ್ವ್ ಆತ್ಮಾವಂದ್ರೆ ನಮ್ಮ ಪ್ರಿಯಾಂಬಲ್ ಪ್ರಸ್ತಾವನೆ ಸೊ ನಮ್ಮ ಕಾನ್ಸ್ಟಿಟ್ಯೂಷನ್ ಅಂದ್ರೆ ನಮ್ಮ ಹೋಳಿ ಬುಕ್ ಇದ್ರೆ ಅದರದ್ದು ನಮ್ಮ ನಿತ್ಯ ಪ್ರಾರ್ಥನೆ ಇರಬೇಕು ಈ ಪ್ರಿಯಾಂಬಲ್ ಡೈಲಿ ನಾವು ಓದಿದ್ರೆ ನಮ್ಮ ವಿಶಿಷ್ಟ ಗ್ರಂಥ ಪ್ರಿಯ ಪವಿತ್ರ ಗ್ರಂಥ ನಮ್ಮ ಕಾನ್ಸ್ಟಿಟ್ಯೂಷನ್ ಅಂದ್ರೆ ಅದರದ್ದು ಡೈಲಿ ನಿತ್ಯ ಪ್ರಾರ್ಥನೆ ಅಂದ್ರೆ ನಮ್ಮ ಪ್ರಿಯಾಗ್ಬಿಟ್ಟು ಪ್ರಸ್ತಾವನೆ ನಾವು ಡೈಲಿ ಅದು ಓದಬೇಕಾಗ್ತದೆ ನಾವು ಡೈಲಿ ಪ್ರಾರ್ಥನೆ ಮಾಡ್ತಾರೋ ಅದೇ ತರ ಡೈಲಿ ನಮ್ದು ಪ್ರಾರ್ಥನೆ ಇರಬೇಕಾಗಿರುವುದು ಅದ್ರ ಜೊತೆ ಇರಬೇಕಾಗಿರೋ ಪ್ರಾರ್ಥನೆ ನಮ್ಮ ಪ್ರಿಯ ಓದಬೇಕು ಯಾಕಂದ್ರೆ ನಾವು ಪ್ರತಿಯೊಂದು ದಿನ ಮಾಡಬೇಕಾಗಿರೋ ಪ್ರತಿಯೊಂದು ಕೆಲಸದ ಬೆಳಗ್ಗೆ ನಾವು ಕೆಲಸ ಬೆಳಗ್ಗೆ ನಮ್ಮ ಅಧಿಕಾರಿಗಳ ಜೊತೆ ಅದೇ ಮಾತಾಡ್ತಿದ್ರು ನಾವು ಪ್ರತಿಯೊಂದು ಕೆಲಸ ಮಾಡುವಾಗ ನಮ್ಮ ವೈಸ್ ಪ್ರಿನ್ಸಿಪಲ್ ಏನು ನೋಡಬೇಕಂದ್ರೆ ನಮ್ಮ ಕಾನ್ಸ್ಟಿಟ್ಯೂಷನ್ ವ್ಯಾಲ್ಯೂಸ್ ನೋಡಬೇಕಾಗ್ತದೆ ಸಂವಿಧಾನ ದಿನಾಚರಣೆಯ ಹಿನ್ನೆಲೆಯಲ್ಲಿ ಜಿಲ್ಲಾಧಿಕಾರಿ ಕಚೇರಿಯಿಂದ ಭವ್ಯ ಮೆರವಣಿಗೆ ಆರಂಭವಾಯಿತು ಮೆರವಣಿಗೆಗೆ ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ ಚಾಲನೆ ನೀಡಿದರು ಪೊಲೀಸ್ ಬ್ಯಾಂಡ್ನೊಂದಿಗೆ ನಗರದ ಮುಖ್ಯ ರಸ್ತೆಗಳಲ್ಲಿ ಸಂವಿಧಾನದ ಪೀಠಿಕೆಯ ಚಿತ್ರದ ಮೆರವಣಿಗೆ ಸಂಚರಿಸಿತು ಎಂಜಿ ರಸ್ತೆ ಸುಭಾಷ್ ವೃತ್ತ ಸವಿತಾ ವೃತ್ತ ಕೋಡಿಭಾಗ್ ರಸ್ತೆಯ ಮೂಲಕ ಜಿಲ್ಲಾಧಿಕಾರಿ ಕಚೇರಿಯ ಬಳಿ ಸಮಾರೋಪಗೊಂಡಿತು ಮೆರವಣಿಗೆಯಲ್ಲಿ ಡೊಳ್ಳು ಕುಣಿತ ಹಾಗೂ ಗೊಂಬೆಯಾಟ ಗಮನ ಸೆಳೆಯಿತು ನಗರಸಭೆ ಅಧ್ಯಕ್ಷ ರವಿರಾಜ್ ಅಂಕೋಲೆಕರ್ ಆಯುಕ್ತ ಜಗದೀಶ್ ಹುಲಗೆಜ್ಜಿ ಹಾಗೂ ವಿವಿಧ ಅಧಿಕಾರಿಗಳು ಸಿಬ್ಬಂದಿಗಳು ಹಾಜರಿದ್ದರು